ಅರ್ಧ ಗಂಟೆಲಿ ಹತ್ತು ನಿಮಿಷನೂ ಟೈಮ್ ಕೊಡಲ್ಲ ಕಣ್ ಬಾಯ್. ಎದ್ದು ಎದ್ದು ಬಲೆ, ಸ್ನಾನ ಮಾಡ್ಬಲ್ಲ, ಸ್ನಾನ ಮಾಡಿದ್ರೆ ಸರಿ ಆಯ್ತು ಮನೆ ಕಳ.
ಮೂರು ನೈಟು ಮಲಗಿಲ್ಲ ಗೊತ್ತಾ? ಯಾಕೆ ಗುರು, ಏನಾಯ್ತು ಗುರು ನಿಂಗೆ? ಹುಲಿ ಇದ್ದಂಗಿದ್ದೆ ಇಲಿ ಆದಂಗ ಆಗ್ಬಿಟ್ಟಲ್ಲ ಗುರು. ಅಯ್ಯೋ ಅಯ್ಯೋ. ಎಲ್ಲ ಕನ್ನಡ ತಾಯಿ ಮಕ್ಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ ಗೈಸ್. ನಾನು ಇವಾಗ ಗುಜರಾತ್ ಅಲ್ಲಿ ಅವನಿ. ಇವಾಗ ಹೊಸ ಒಂದು ಕಂಟೆಂಟ್ ಜೊತೆ ಬರ್ತಾವನಿ. ಆ ಕಂಟೆಂಟ್ ಏನಂದ್ರೆ ಟ್ವೆಂಟಿ ಫೋರ್ ಅವರ್ಸ್ ಪೂರ್ತಿ ಟ್ರೈನಲ್ಲೇ ಇರಬೇಕು. ಟ್ರೈನಲ್ಲೇ ಇದು ಇದು ಊಟ ತಿಂಡಿ ಎಲ್ಲ, ಮಖ ತೊಳೆಯೋದು, ಸ್ನಾನ ಮಾಡೋದು ಎಲ್ಲ ಟ್ರೈನಲ್ಲೇ ಆಗಿರುತ್ತೆ. ವಿಡಿಯೋ ಸಖತ್ ಕೂಡ ಆಗಿರುತ್ತೆ. ನಾವು ಮೂರ್ ಜನ ಈ ವಿಡಿಯೋಗೆ ಮೇನ್ ಕಂಟೆಂಟ್ ಆಗಿರ್ತೀವಿ. ವಿಡಿಯೋ ಪೂರ್ತಿ ನೋಡ್ತಾರೆ ಎಲ್ಲ.
ಐದು ಐವತ್ತೈದಕ್ಕೆ ಅದ ಅಂದ್ಬಿಟ್ಟು ಟ್ರೈನ ಏಳುವರೆಗೆ ತೀರ್ಸ್ಬಿಟ್ಟ ನಮ್ಮ ಮನೆನೇ.
ಹ್ಮ್ ಹಾಗೇನೆ ಬಾ ಗೈಸ್. ಟ್ರೈನ್ ಇರೋದು ಐದು ಐವತ್ತೈದಕ್ಕಿತ್ತು. ಇವಾಗ ಟ್ರೈನ್ ಲೇಟ್ ಆಗ್ಬಿಟ್ಟು ಅದು ಎಂಟು ಗಂಟೆಗೆ ಬರ್ತೀನಿ ಅಂತ ತೋರಿಸ್ತಾ ಇದೆ. ಇನ್ನು ಎರಡು ಗಂಟೆ ಟೈಮ್ ಐತೆ. ನಾವು ಬೆಂಗಳೂರಿಗೆ ಬರೋದು ಮೈಸೂರು ಡೈರೆಕ್ಟ್ ಡೈರೆಕ್ಟ್ ಟ್ರೈನ್ ಇಲ್ಲ ಇಲ್ಲಿಂದ ಸೂರತ್ಗೆ. ಇವಾಗ ಐದು ಗಂಟೆ ಐವತ್ತೈದು ನಿಮಿಷಕ್ಕೆ ಹತ್ತಿದ್ರೆ ಏನೋ ಬರೋದು. ಎಂಟು ಗಂಟೆಗೆ ಹತ್ತಿದ್ರೆ ನಾಳೆ ರಾತ್ರಿ ಎಂಟು ಗಂಟೆ ಅಲ್ಲ, ಆಚೆ ನಾಳಿದ್ದು ಆ ಮಧ್ಯರಾತ್ರಿ ಎರಡೂವರೆ. ನಾಳೆ ರಾತ್ರಿ ಎಂಟು ಗಂಟೆಗೆ ಹೋಗಲ್ಲ, ಆಚೆ ನಾಳಿದ್ದು ರಾತ್ರಿ ಎಂಟು ಗಂಟೆಗೆ ಹೋಗಲ್ಲ, ಆಚೆ ನಾಳಿದ್ದು ಎರಡು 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 ಮೂವತ್ತಕ್ಕೇನೋ ಟ್ರೈನ್ ಬಂದು ರೀಚ್ ಆಗೋದು. ಅಂದ್ರೆ ಹೆಚ್ಚು ಕಮ್ಮಿ ಒಂದೂವರೆ ದಿವಸ ಎರಡು ದಿವಸ ನಾವು ಟ್ರೈನಲ್ಲೇ ಇರಬೇಕು. ಟ್ವೆಂಟಿ ಫೋರ್ ಅವರ್ಸ್ ಚಾಲೆಂಜ್ ಅಲ್ಲ ಇದು, thirty thirty five hours challenge ಆಗೋಯ್ತೆ. ಗೈ ಸಿಕ್ಕಾಪಟ್ಟೆ ಬೇಜಾರೈತೈತೆ ಅನ್ಕೊಳ್ಳಿ. ನಮ್ಮ ಅಪ್ಪ ಅಮ್ಮನ ಸಿಕ್ಕಾಪಟ್ಟೆ ಮಿಸ್ ಮಾಡ್ತಾವನಿ. ಫಸ್ಟ್ ಹಟ್ಟಿಗೆ ಹೊಂಟೋಗ್ಬಿಟ್ರೆ ಸಾಕು ಅನ್ಸ್ತದೆ. ಯಾಕಾದ್ರೂ ಬಂದ ಯಾವ ಟ್ರಿಪ್ಪು ಟ್ರಿಪ್ ಹೋದ್ರೂ ಫ್ಯಾಮಿಲಿ ಜೊತೆಗೆ ಹೋಗ್ಬೇಕು. ಇರೋಕ್ಕಾಗಲ್ಲ ಮನೆ ಬಿಟ್ಬಿಟ್ಟು ನಂಗಂತೂ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತದೆ.
ನೋಡಿ ಗಾಯ್ಸ್, ಎಲ್ರಿಗೂ ಹೇಳ್ತಾನೆ, ಬರೀ ಫೋನ್ಲಿ ಮಾತಾಡ್ಕೊಂಡ್ ಮಾತಾಡ್ಕೊಂಡು ನಿಂತಿರ್ತಾನೆ. ಬರೀ ಇದೇ ಆಯ್ತು ಯಾವಾಗ್ಲೂ. ಫೋನ್ಲಿ ಮಾತಾಡ್ಕೊಂಡ್ ಮಾತಾಡ್ಕೊಂಡು ರೈಲ್ವೆ ಸ್ಟೇಷನ್ ಅಲ್ಲಿ ವೆಯ್ಟ್ ಮಾಡ್ಕೊಂಡ್ ವೆಯ್ಟ್ ಮಾಡ್ಕೊಂಡು ಸಾಯ್ತಾವನೆ. ಮುಗಿರಿ ಗಾಯ್ಸ್ ನೀವೇ.
ಗೈಸ್ ಟ್ರೈನ್ ಬತ್ತು ಹತ್ತದು. ಸ್ಲೀಪರ್ ಬುಕ್ ಮಾಡಿದ್ದು, ಸ್ಲೀಪರ್ ಸಿಕ್ಕಾಪಟ್ಟೆ ರಶ್ ಆಗ್ಬಿಟ್ಟದೆ. ಏನ್ ಮಾಡ್ಬೇಕು ಕಾಣೆ ಕಣಪ್ಪ ದೇವ್ರೇ. ನನ್ನ ಪರಿಸ್ಥಿತಿ ನೋಡಿದ್ರು ನೀವು ಏನಂತೀರೋ ಬಿಡ್ತೀರೋ ಗೊತ್ತಿಲ್ಲ, ಬಟ್ ಏನಿರುತ್ತೆ ಅದನ್ನೇ ತೋರ್ಸೋದು ನಾನು. ಟ್ರೈನು ನಮಗ್ ಜಾಗ ಇಲ್ಲ, ಅಲ್ಲಿ ಡೋರ್ ತಗ ಕೂತವಿ ನಾನು ಮತ್ತೆ ನನ್ನ ಮಿಸ್ಸಸ್ಸು ನಮ್ಮ ಸಂಜೋಣ ಮೂರು ಜನವೇ. ಊಟ ಮಾಡಕ್ ಜಾಗ ಇಲ್ಲ. ರೋಡು ಇಲ್ಲಿ ರೈಲ್ವೆ ಮಧ್ಯ ಇದು, ಇಲ್ಲೇ ಕೂತ್ಕೊಂಡು ಊಟ ತಿಂತಾವಿ. ಇವಾಗ ಟೈಮ್ ಹನ್ನೊಂದು ಗಂಟೆ ಆಗದೆ. ಎಲ್ಲ ಮಲ್ಕೊಂಡವ್ರೆ, ಓಡಾಡೋದು ಸ್ವಲ್ಪ ಕಮ್ಮಿ ಆಯ್ತದೆ ಅಂದ್ಬಿಟ್ಟು ಇಲ್ಲೇ ಮಲ್ಕ ಇಲ್ಲೇ ತಿಂತಾ ಇರೋದು. ಜೀವನ ಸಿಕ್ಕಾಪಟ್ಟೆ ಕಷ್ಟ. ಲೇಡಿ ಗಂಡ ಹಿಂಗೆಲ್ಲ ಮಾಡಿಸ್ತವನಂತ ಬೇಜಾರಾಗ್ಬಿಡ ಕಣಮಿ. ಹೀಗೆ ಐದೇನಮ್ಮಿ
ಕಣ ಕಣ.
ಗೈಸ್, ಇದು ಏನ್ ಕೊಟ್ಟವ್ರೆ ಅಂತ ನನ್ಗಂತೂ ಅರ್ಥ ಐತಲ್ಲ. ಇಲ್ಲ ಏನ್ಲ ಇದು?
ಇವ್ರು ಲೋ ಇವ್ರು ವಾಪಸ್ ಹೊಡ್ಬತ್ತೀನಿ ಆಯ್ತು ಮಿಕ್ಸಿ.
ಓಪನ್ ಆದ್ಮೇಲೆ ತಗೊಳಲ್ಲ ತಗೋ.
ಲೇ ಇರಲೇ ನನ್ನ ಮಗನೇ, ಹಿಂಗೆ ವಾಪಸ್ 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 ರೈಸ್ ಚಾಯಿ ಅಂತ ಅಂದ್ಬಿಟ್ಟು ಹೋಗ್ಬಿಟ್ಟು ಇಸ್ಕೊ. ಮುಂಚೆ ಎಲ್ಲ ಗೈಸ್ ನನ್ನ ಮೈಂಡ್ ಸೆಟ್ ಹೆಂಗಿತ್ತು ಅಂದ್ರೆ, ನಾನು ರೋಡ್ ಮೇಲೆ ನಡ್ಕೋಬೇಕಾರೆ ಇಲ್ಲ ಬಸ್ಸಲ್ಲಿ ಹೋಯ್ತಾ ಇರ್ಬೇಕಾದ್ರೆ ಸಿಕ್ಕಾಪಟ್ಟೆ ರಶಲ್ಲಿ, ಅಯ್ಯೋ ನನ್ನ ಜೀವನ ಏನು ಹಿಂಗಾಗೋಯ್ತು, ಇಷ್ಟೊಂದು ಕಷ್ಟಪಡ್ತವನೆಲ್ಲ ನಾನು ಅಂತೆಲ್ಲ ಮಾತಾಡ್ಕೊತಿದ್ದಾಗ ನಾನು ನನ್ನ ಫ್ರೆಂಡು ನನ್ನ ಫ್ರೆಂಡ್ ಒಬ್ಬ ಶಿವು ಅಂತ, ನನ್ನ ಕ್ಲೋಸ್ ಫ್ರೆಂಡ್, ಮೂರನೇ ಕ್ಲಾಸ್ ಅವನು, ನನ್ನ ಜೊತೆ ಯಾವಾಗಲೂ ಹಿಂಗೆ ಕಷ್ಟ ಸುಖ ಮಾತಾಡ್ಕೊ ಹೋಗೋವು. ಮುಂಚೆ ನೀನು ಇಷ್ಟೊಂದು ಕಷ್ಟಪಡ್ತಿದ್ಯಲ್ಲ, ಮುಂದೆ ದೊಡ್ಡ ವ್ಯಕ್ತಿ ಐತಿ ಅನ್ಕೋ, ಇಷ್ಟೊಂದು ಕಷ್ಟ ಇಷ್ಟೊಂದು ಕಷ್ಟ ಎಲ್ಲ ಪಡ್ತಾ ಇದೆಯಲ್ಲ, ಹ್ಮ್ ಅಂದ್ರೆ ರೋಡ್ ಮೇಲೆಲ್ಲ ನಡ್ಕೋಗೋದು ಈ ತರ ಎಲ್ಲ ಕಷ್ಟ ಪಟ್ಕೊಂಡು ಗಾಡಿ ತಡ್ಕೊಂಡು ಅದು ಇದು ಅನ್ಕೋ ಸಿಕ್ಕಾಪಟ್ಟೆ ಕಷ್ಟ ನಾನು ಅನ್ಭವಿಸೋನಿ. ಈ ತರ ಕಷ್ಟ ಎಲ್ಲ ಅನುಭವಿಸಿರೋದು ವೀಕೆಂಡ್ ವಿತ್ ಹೋದಾಗ ಹೇಳ್ಕೊಳಕ್ ಬೇಕೈತೆ ಬಿಡು ಮಚ, ಈ ತರ ಕಷ್ಟ ಅನುಭವಿಸ್ಬೇಕು ಅಂತ ಹೇಳ್ತಿದ್ದೆ ನಾನು ಅವಾಗ. ಆ ಟೈಮಲ್ಲೇ ವೀಕೆಂಡ್ ವಿತ್ ಹೋಗೋದು ಈ ತರ ಎಲ್ಲ. ಆಮೇಲೆ ಇವನ್ ಜೊತೆಗೂ ಹೇಳೋನಿ ಸುಮಾರು ಸತಿ ನಾನು, ಮಚ್ಚ ನಿನ್ನ ಹೆಸರು ನಾ ವೀಕೆಂಡ್ ವಿತ್ ಹೋದಾಗ ಹೇಳ್ತೀನಿ ಹೇಳ್ತೀನಿ ಕಣ ಅಂತ ಇವನ್ ಹೇಳ್ಬೇಕು. ನಾವು ಸುಮಾರು ಜನಕ್ಕೆ ಹಂಗೆ ಹೇಳೋದು, ಮಗನೇ ವೀಕೆಂಡ್ ವಿತ್ ಹೋದಾಗ ನಿನ್ನೂ ಕರ್ಸ್ತೀನಿ, ಅಯ್ಯ ಇವ್ನು ಜಾಸ್ತಿ ಮಾತಾಡ್ತಾನೆ ಇವ್ನು ಕರ್ಸಲಾಗಲ್ಲ ಅಂತ ಈ ತರ ಎಲ್ಲ ಕಾಮಿಡಿ ಮಾಡೋದು ನಾವು, ಆ ತರ ಎಲ್ಲ ಇರೋದು. ಗೈಸ್ ಇಲ್ಲೇ ಇವ್ರು ಯಾರೋ ಒಬ್ರು ಹಿಂದಿಯವ್ರು ಪರಿಚಯ ಆಗಿದ್ರು. ನಾನು ಯೂಟ್ಯೂಬರ್ ಅಂತ ಪರಿಚಯ ಮಾಡ್ಕೊಂಡು ಇವ್ರನ್ನ ಹತ್ತವ್ರೆ ಯೂಟ್ಯೂಬರ್ ಆಗಿ ಈ ತರ ಅವನಲ್ಲೇ ಕೊಟ್ಟಿದ್ದ ಅಂತ. ಹಲೋ ಲೇಡಿ, मैं यूट्यूबर है, Sharath Kannadiga है, one one eighty six K followers है और यूट्यूब में one thirty K subscribers है, one lakh one lakh plus subscribers है।
हाँ okay, one lakh six कहाँ से भैया?
कर्नाटक पे, Karnataka.
Karnataka. Karnataka.
Two thousand years later.
Guys ನಾನು ಇವಾಗ ಮುಂಬೈಯಲ್ಲಿ ಅವನಿ, ಮುಂಬೈಯಲ್ಲಿ ಯಾವುದೋ ಒಂದು ಜಂಕ್ಷನ್ ಅಲ್ಲಿ ಅವನಿ. ಇವಾಗ ಟೈಮ್ ಎಷ್ಟು ಅಂದರೆ ಹನ್ನೆರಡು ಗಂಟೆ ನಲವತ್ತೈದು ನಿಮಿಷ. ಎಲ್ಲಿ ಮಲ್ಕೋತಾ ಇರೋದು ಅಂದರೆ ಇಲ್ಲಿ ಇಲ್ಲಿ ಪಕ್ಕದಲ್ಲಿ ಬಾತ್ರೂಮ್, ಈ ಜಾಗದಲ್ಲಿ ಮಲ್ಕೋತಾ ಇರೋದು.
ಇವ ಯಾರೇ?
ಯಪ್ಪ ಎಂಥ ಪರಿಸ್ಥಿತಿ ನೋಡಿ. ಹನ್ನೆರಡು ನಲವತ್ತೈದು ಟೈಮು. ಇಲ್ಲಿ ಯಾವುದೋ ಒಂದು ಕಡೆ ಟ್ರೈನ್ ನಿಲ್ಸದೆ ಇಲ್ಲಿ ಸುಸ್ಸು ಮಾಡೋಕ್ಕೆ ಅಂತ ಇಳ್ದಿದ್ದೀವಿ ಗೈಸ್. ಇವಾಗ ಹತ್ತು ಕೂತ್ಕೋಬೇಕು ತಿರ್ಗಾ. ಯಪ್ಪ ಜೀವನ ಎಲ್ರಿಗೂ ಒಂದೇ ಥರ ಇರಲ್ಲ, ಬಟ್ ನನ್ನ ಜೀವನ ನಾನು ಚೇಂಜ್ ಮಾಡ್ಕೋತೀನಿ ಗೈಸ್, ಇದೇ ಥರ ನಾನು ಇರಲ್ಲ. ಈ ವಿಡಿಯೋ ನೋಡ್ತಿದ್ರೆ ನಮ್ಮ ಅಪ್ಪ ಅಮ್ಮ ಅದು ಎಷ್ಟು ಬೇಜಾರು ಮಾಡ್ಕೊಂಡ್ರೋ ಕಾಣೆ, ನನ್ನ ಮಗ ಹಿಂಗೆ ಬರ್ತಾವನಲ್ಲ ಎಷ್ಟು ಕಷ್ಟಪಟ್ಕೊಂಡು ಅಂತ. ಏನು ಮಾಡೋಕ್ಕಾಗಲ್ಲ, ಜೀವನ ಅಂದಮೇಲೆ ಅನ್ಭವಿಸ್ಲೇಬೇಕು. ಹತ್ತಿ ಟ್ರೈನು ಒಟ್ಟಿಟ್ಟದ್ದು. ಮತ್ತೆ ಇನ್ನೊಂದು ವಿಷಯ ಏನಂದ್ರೆ, ಗುಜರಾತ್ಗೆ ಹೋದ್ರೆ ಗುಜರಾತಲ್ಲಿ ಎಣ್ಣೆ ಬ್ಯಾನ್ ಮಾಡ್ಬಿಟ್ಟವ್ರಂತೆ. ಅಲ್ಲಿ ಬ್ಲ್ಯಾಕ್ ಅಲ್ಲಿ ಮಾತ್ರ ಸಿಗೋದು. ಬ್ಯಾನ್ ಮಾಡಿದವ್ರು ಯಾರು ಅಂತ ಗೊತ್ತಿದ್ರೆ ಕಮೆಂಟ್ ಮಾಡಿ. ನಂಗೆ ಇವ್ರು ಹೇಳಿದ್ರು ಗುಜರಾತಲ್ಲಿ ಎಣ್ಣೆ ಬ್ಯಾನ್ ಆಗೈತೆ, ಮಹಾರಾಷ್ಟ್ರದಲ್ಲಿ ಇವ್ರ ಸ್ಟೇಟು ಮಹಾರಾಷ್ಟ್ರ ಅಂತೆ, ಇವ್ರ ಸ್ಟೇಟಲ್ಲಿ ಎಣ್ಣೆ ಸಿಗ್ತದೆ. ಮತ್ತೆ ಸತೀಶ್ ಭಯ್ಯ ಇದು ಜಾಸ್ತಿ ಸಿಗ್ತದೆ, ಗುಟ್ಕಾ ಹಾಕದಾರಲ್ಲ ಅದು ಇವ್ರಿಗೆ ಹತ್ತೊಂಬತ್ತು ವರ್ಷ ಅಂತೆ, ಮೂರು ವರ್ಷದಿಂದ ಗುಟ್ಕಾ ಆಗಿದ್ದವ್ರಂತೆ. ಈ ಕಡೆ ಸ್ಟೇಟ್ ಅಲ್ಲಿ ಆಲ್ಮೋಸ್ಟ್ ಅಲ್ಲಿ ಹಿಂಗೇನೆ. ಮತ್ತೆ ನೀವು ಟ್ರೈನ್ ಕಲರ್ನ ನೋಡ್ಬಿಡಿ, ನೋಡ್ಕೊಳ್ಳಿ ಟ್ರೈನ್ ಕಲರ್ ಎಲ್ಲ ಯಾವ್ಯಾವ್ದೋ ಕಲರ್ ಇರ್ತಾರೆ, ಇವರೆಲ್ಲ ರೆಡ್ ರೆಡ್ ಮಾಡ್ಬಿಟ್ಟಿರ್ತಾರೆ.
ಗೈಸ್, ಇಲ್ಲಿ ಕಾಣಿಸ್ತಾವನಲ್ಲ ಕಳ್ಳನ ಮಗ, ಇವ್ನ್ಗೆ ಇಬ್ಬಿಬ್ರು ಗರ್ಲ್ ಫ್ರೆಂಡ್ ಅವರಂತೆ. ಇವ್ನ್ಗೆ ಎರಡೆರಡು ಎಣ್ಣೆಕ್ಳು ಇರೋದು. ಇವನ ಹತ್ರ ಇವ್ನ್ಗೆ ಇಬ್ರು ಹುಡುಗಿರು, ಇಬ್ರು ಹುಡುಗಿರ್ಗುನು ಇವನು ಇಬ್ರು ಹುಡುಗಿರ್ನು ಲವ್ ಮಾಡ್ತಾವನೆ ಅಂತ ಇಬ್ರು ಹುಡುಗಿರ್ಗೂ ಗೊತ್ತಂತೆ ಅಲ್ವಾ ಬೈ?
हाँ भाई, सही है।
ಹಾ by. He loves two girls, two girls also know each other that he loves two girls.
हाँ,
Yeah, yes, ಸರಿ.
या यस, बराबर। Yes sir.
Guys, ಇವತ್ತೊಂದು ಡೇನ ಟ್ರೈನು ಸ್ಟಾರ್ಟ್ ಮಾಡಿದ್ದವನಿ. ಇವಾಗ ಆರು ಗಂಟೆ ಟೈಮು. ಹಿಂಗೆ ಮಲ್ಕೊಂಡವನಿ. ಇವತ್ತು ಮಲಗಿದ್ದಿಲ್ಲ ಗೈಸ್ ಮಧ್ಯದಲ್ಲಿ, ಬಟ್ ಒಂಚೂರು ನಿದ್ದೆ ಬಂದಿಲ್ಲ, ಕಣ್ಣೆಲ್ಲ ಉರಿತದೆ. ಗೈಸ್, ನಮ್ ಸಂಜೋಣನಂತ ಸುಖ ಪುರುಷ ಇನ್ನೊಬ್ಬ ಇಲ್ಲ. ನಾವ್ ಹಿಂಗೆ ಅಡ್ಡಡ್ಡ ದಾರಿಯಲ್ಲಿ ಮಲಗಿದ್ರೆ ಇಲ್ಲಿ ನೋಡಿ, ಸುಖ ಪುರುಷ ಯಾವ್ದೋ ಒಳ್ಳೆ ಸೀಟ್ ಹಿಡ್ಬಿಟ್ಟವನೆ. ಏನಿಲ್ಲ ಮಚ್ಚ,
ಲಗೇಜ್.
ಲಗೇಜ್ ಇಷ್ಟು ಸದ್ಯ. Boss, legend of the Gudigodampura ಅಣ್ಣ. ಇನ್ನೊಬ್ರು ಗೋಳಿ ಕಳ್ದ್ರಿಲ್ಲ ಮಜಾ, ಆಹಾ, ಕೋಟಿ ಕೊಟ್ರು ಸಿಗಲ್ಲ ಅಣ್ಣ. ಬೆಳಗಾವಿ ಇಲ್ಲೇ ಇಳ್ಕೊಬಿಡವ, ಇಲ್ಲಿ ಇಳ್ಕೊಂಡು ಇಲ್ಲಿಂದ ಬಸ್ಸಲ್ಲಿ ಹೋಗಮ್ಮ, ಓಕೆನಾ ಅಣ್ಣ? ಮಾತಾಡ ಟೂ ಕೊಟ್ಬಿಟ್ರೆ ಸಂಜೋಣ ಅಣ್ಣ. ಅಣ್ಣ ಮಾತಾಡೋಣ ಅಣ್ಣ, ನಿನ್ ತಮ್ಮ ಮಾತಾಡೋಣ.
ತಿಕಾ ಮುಚ್ಚ ಹೋಗ್ ಸುಮ್ಮನೆ ಅಲ್ಲಿ.
ನೋಡ್ಲೇಡಿ, ಮಾತಾಡ್ತಾನೆ ಇಲ್ವಲ್ಲ, ಏನಾದ್ರು ಹೇಳ.
ಚಾಕ್ಲೇಟ್ ತಗೊಡ್ತೀನಿ, ಮಾತಾಡು.
ಚಾಕ್ಲೇಟ್ ಕೊಡ್ತೀನಿ, ಮಾತಾಡೋಣ, ಮಾತಾಡ್ಸ್ಲ
ಇಲ್ಲ, ಅವ್ನ್ ಏನ ಕ್ಯಾಣತ್ ಕಣ, ಎಷ್ಟ್ ಜನ ಕೋಪ ಮಾಡ್ತಾನ ಮಾಡ್ತಾನ ನಮ್ಮ ಮೇಲೆ.
ಅಣ್ಣ. ಅಣ್ಣ, ನಾ ನಿಮ್ಮ ಅಭಿಮಾನಿ ಅಣ್ಣ, ಮಾತಾಡೋಣ.
A few moments later.
Lady ಕೇಳ ಏನಾಯ್ತು ಅಂತ
ಏನಾಯ್ತು ಹೇಳಿದ್ರು?
ಹೇಳಿ ಬೈ, ಬಾಸ್ ಹೇಳಿ boss. Legend of the Gudigodampura ಹಿಂಗ ಆಡ್ಬಾರ್ದಿತ್ತು. ಏನಾದ್ರು ಟ್ರೈನಿಂಗ್ ನಾನು ಕಿರಿಕ್ ಐತೆ ಕೇಳಂಬುದೇವೆ,
ಮನ್ಗಿದಾಗ ಏನಾದ್ರು ಕಿರಿಕ್ ಆಯ್ತಾ?
ಮತ್ತೆ ಕಿರಿಕ್ ಐತ್ ಕೇಳಲ್ಲ.
ಏನ ಇಂಥ ಜಾಗದಲ್ಲಿ ಕಿರಿಕ್ ಆಯ್ತಾ ಅಂತ ಹೇಳಿ.
ಯಾರು ಯಾರು ಕಿರಿಕ್ ಮಾಡ್ದವ್ರು ಹೆಸರು ಹೇಳಿ ಸಾಕು ನಮ್ಗೆ. ವಿಜಯ್, ಇಬ್ರು ಕೆಡಕ ಉಜ್ಜಿ ಬಿಡ್ತೀವಿ ಹಂಗೆ. ಏನಂತೀವಿ ವಿಜಯ್? ತಲೆಗೆಲ್ಲ ಕೆಡ್ತು ಅಂದ್ರೆ ಟ್ರೈನ್ ಹಾಕ್ಬಿಟ್ಟು ಹೊರಟು ಇದ್ವಿ. ಏನಂತೀವಿ ವಿಜಯ್?
ಹಾ.
ನೀನ್ ಈಶ್ವರ ಮೇರಾ ಬಾಸ್ ಹೇ ಲೆಜೆಂಡ್ ಆಫ್ the ಗುಜಗಡಂಪುರ. ಗೈಸ್, ಇವಾಗ ಬೆಳಗಾವಿಗೆ ಬಂದು ಇಳ್ಕೊಂಡು ಬೆಳಗಾವಿಯಿಂದ ನಮ್ಮ ಮೈಸೂರು ಹೊಂಟ ಬಿಡ್ಬೇಕು. ಅಲ್ಲಿಂದ ಹೋಗಿದ್ರೆ ನಾವು ಆ ಇವತ್ತು ನೈಟ್ ಕಳೆದು ನಾಳೆ ನೈಟು ಎರಡು ಅಂದ್ರೆ ಎಷ್ಟು ಬೆಳಗಿನ ಜಾವ ಎರಡೂವರೆ ಅಷ್ಟೊತ್ತಿಗೆ ತಲುಪೋನು. ಅದಕ್ಕೆ ಅದ್ರ ಬದಲು ಅದು ಬೆಂಗಳೂರು ತಲುಪ್ತಿದ್ದು, ಬೆಂಗಳೂರಿಂದ ಮತ್ತೆ ಹೋಗ್ಬೇಕು ಅಂದ್ರೆ ಇನ್ನೂ ಮೂರ್ ಅವರ್ ಟೈಮ್ ಆಗೋದು. ಸೊ ಅದಕ್ಕೆ ಬೆಳಗಾವಿಯಿಂದ ಡೈರೆಕ್ಟ್ ಮೈಸೂರು.
ಗೈಸ್, ನಮ್ಮ ಪರಿಸ್ಥಿತಿ ಕೇಳಿದ್ರೆ ನೀವ್ ಏನಂತೀರೋ? ಫಸ್ಟು ಬೆಳಗಾವಿಗೆ ಹತ್ತು ಗಂಟೆಗೆ ಇಳ್ಕೊಂಡು, ಟ್ರೈನಲ್ಲಿ ಆಗಿದ್ರೆ ಸಿಕ್ಕಾಪಟ್ಟೆ ಲೇಟ್ ಐತೆ ಬರೋದು ಅಂತ ಬೆಳಗಾವಿಲಿ ಇಳ್ಕೊಂಡು ಬೆಳಗಾವಿಲಿ ಬಸ್ ಹತ್ತಿ ಇದೇ ಬಸ್ಸಲ್ಲಿ ಹುಬ್ಳಿಗೆ ಬಂದು ಇಳ್ದವಿ. ಇವಾಗ ಇದು ಹುಬ್ಬಳ್ಳಿ ಬಸ್ ಸ್ಟ್ಯಾಂಡು. ಇವಾಗ ಹುಬ್ಳಿ ಬಸ್ ಸ್ಟ್ಯಾಂಡ್ ಇಂದ ಮೈಸೂರು ಡೈರೆಕ್ಟ್ ಬಸ್ ಸಿಕ್ಕಿದ್ರೆ ಮೈಸೂರಿಗೆ ಹೋಯ್ತೀವಿ, ಇಲ್ಲ ಅಂದ್ರೆ ತಿರ್ಗಾ ಎಲ್ಲ ಅರ್ಧ ಗಂಟೆ ಇಳ್ಕೊಂಡು ತಿರ್ಗಾ ಅರ್ಧದಿಂದ ಇನ್ನೊಂದು ಬಸ್ ಹತ್ತೀವಿ. ಇಲ್ಲಿ ಚಿತ್ರದುರ್ಗದಲ್ಲಿ ನೆಕ್ಸ್ಟ್ ಸ್ಟಾಪ್ ಇಳಿಬೇಕು ನಾವು. ಇಲ್ಲಿ ಮಧ್ಯದಲ್ಲಿ ಎಲ್ಲ ಊಟಕ್ಕೆ ಹಾಕೋರು. ಇವಾಗ ಟೈಮು ಮೂರುವರೆ ಆಗದೆ. ಇವತ್ತು ಮನೆಗೆ ಹೋಗೋದು ಹತ್ತು ಗಂಟೆ ಆದ್ದು ಹನ್ನೊಂದು ಗಂಟೆ ಆದ್ದು ಗೊತ್ತಿಲ್ಲ. ಗೈಸ್, ನಾನು ಇವಾಗ ಚಿತ್ರದುರ್ಗದಲ್ಲಿ ಅವನೇ. ಗೈಸ್, ಈ ಮೈಸೂರು ಅನ್ನೋ ಹೆಸರು ನೋಡಿದ ತಕ್ಷಣ ಯಾವ ರೇಂಜ್ ಖುಷಿ ಆಗೋಯ್ತು ಅಂದ್ರೆ, ಹಬ್ಬ ಮರುಭೂಮಿಲಿ ನೀರ್ ಸಿಕ್ದಂಗಾಯ್ತು, ಇಂಥ ಬ್ಯೂಟಿಫುಲ್ ಹೆಂಡತಿ ಸಿಕ್ದಂಗಾಯ್ತು ಗೈಸ್. ಗೈಸ್, ನನ್ನ ಮಿಸ್ಸಸ್ಗೆ ಡೈರಿ ಮಿಲ್ಕ್ ಕೊಡ್ಸಿದೀನಿ. ಎಲ್ಲೇ ಗಂಡು ಬಸ್ಸು ಕಡೆ ನಿನ್ ಕೈಯು ಅದೇ ಕಲರ್ ಅಲ್ಲ, ನೀನು ಅದೇ ಕಲರ್. ಅಬ್ಬಬ್ಬಾ. ಗೈಸ್, ನಂಗೆ ನಿದ್ದೆ ಗೊತ್ತಲ್ಲ, ನನ್ ಮಿಸ್ಸಸ್ಸು ಹಿಂಗೆ ನೆಮ್ಮದಿಯಾಗಿ ಮಲ್ಕೊಳಕ್ ಬಿಟ್ಬಿಡಣ. ಎದ್ ಬಂದ್ಬಿಟ್ರೆ ಕೆದೋಯ್ತಿ, ಮುಚ್ಕೊಂಡು ಮೂವಿ ನೋಡೋ ಬಾ.
ಏ ನಂಗೆ
ಲೇ ಬಾ, ನಾವ್ ಹೋಗೋದು ಒಂದ್ ಗಂಟೆ ಐತೆ ಗೈಸ್. ಅಲ್ಲಿ ಗಂಟೆ ಒಂದ್ ಮೂವಿ ನೋಡಿದ್ರೆ ಇವಾಗ ಹತ್ತು ಗಂಟೆ ಟೈಮು, ಒಂದ್ ಗಂಟೆ.
ನೀನ್ ನೋಡೋಣ ಹೋಗಿ.
ನಾನ್ ನಾನ್ ಒಬ್ನೇ ನೋಡಕ್ ನಿನ್ಯಾಕೆ? ಗಂಡ ಹೆಂಡತಿ ಒಟ್ಟೊಟ್ಟಿಗೆ ಕೂತ್ಕೊಂಡ್ ನೋಡೋ ಮಮ್ಮಿ ಬಸ್ಸೇ ಮಲ್ಗೈತೆ.
ಈಗ
ಲೋ ಎದಳು ಮಲ್ಕಬೇಡ.
ನಿದ್ದೆ ಸುತ್ತ.
ಏ ಎದ್ ಬಂಬುದೇವೆ, ಎದ್ ಬಂದ್ರೆ ಸರಿ ಪ್ಯಾಂಟ್ ಹಾಕ್ತೀನಿ ಮಗನೇ, ಎದ್ಬಲ. ಗೈಸ್, ಹಟ್ಟಿಗೆ ಹೋಗಿ ಏಳರಿಂದ ಎಂಟು ದಿವಸ ಆಗಿರ್ಬೇಕು. ಇವಾಗ ಟೈಮ್ ಒಂದು ಗಂಟೆ ಇಪ್ಪತ್ತು ನಿಮಿಷ. ಕಷ್ಟ ಕಾಲದಲ್ಲಿ ಆಗೋರು ನಮ್ಮವ್ರೆ ಅನ್ನಂಗೆ ಇವಾಗ ನನ್ನ ಪಿಕ್ ಮಾಡಕ್ ಬಂದಿರೋದು ನಮ್ಮ ಅಣ್ಣನೇ. ಇವಾಗ ಇವನ್ ಪಿಕ್ ಮಾಡಕ್ ಬಂದವನೇ. ಇವಾಗ ಹಟ್ಟಿಗೆ ಹೋಗ್ಬೇಕು. ಯಪ್ಪ, ಜನ್ಮದಡಿಯ ಜನ.
ಏಯ್ ಹಿಂದೆ ಕಾರು.
ಹಾ ಹಾ ನನ್ನ ಮಗನೇ, ಇಷ್ಟ ದಿವಸ ಊರು ನೆಮ್ಮದಿ ಆಗಿತ್ತು, ಬಂದ್ ಹಾಳ್ ಮಾಡ್ಬಿಟ್ಟಿಯಲ್ಲ. ಇನ್ನೇನು ಶುರು ಮಾಡ್ಕೊ ಹಾಳ್ ಮಾಡಕ್ ಊರ ತಗೋ. ಹೆಂಗಿದ್ರು ವಿಡಿಯೋ ಮಾಡ್ಕತವನಿ, ಇದ್ನ ಹೆಂಗಿದ್ರು ಹಾಕ್ತೀನಿ. ನಮ್ಮಪ್ಪ ನೋಡ್ಕೊಬಿಡುತ್ತೆ ಅನ್ಬಿಟ್ಟು ಗಾಡಿ ತಳ್ಕೊ ಹೋಯ್ತವನೆ. ಬಟ್ ವಿಡಿಯೋ ಮಾಡಾಕ್ದಾಗ ನಮ್ಮಪ್ಪ ನೋಡ್ಕತ್ತೆ. ಸದ್ಯದ ಪರಿಸ್ಥಿತಿಲಿ ಬೈಸ್ಕೊಳ್ಳೋದು ತಪ್ಪಿಸ್ಕೋಬೋದು ಅಷ್ಟೇ ನೀನು. ಗೈಸ್, ನಮ್ಮ ಅಮ್ಮನ ಎದ್ದೇಳ್ಸೋದು ಬೇಡ, ಮಲ್ಕೊಂಡಿರ್ಲಿ. ನಾನು ಮನೆ ಬಿಟ್ಟಿದ್ದು ಎಂಟನೇ ತಾರೀಕು, ಇವಾಗ ಹದಿನಾರನೇ ತಾರೀಕು ಎರಡು ಗಂಟೆ ಮಿಡ್ ನೈಟು. ಯಪ್ಪ, ಊರೇನೋ ಒಂಥರ ವಿಶಾಲವಾಗಿ ಕಾಣಿಸ್ತದೆ ಅನ್ಕೊಳ್ಳಿ. ಎಷ್ಟೆಷ್ಟೋ ಊರು ಸುತ್ಕೊ ಬಂದ್ರು ನಮ್ಮೂರಿಗೆ ನಮ್ಮ ಮೇಲೂ ನನಗೆ. ನಮ್ಮ ಅಮ್ಮನ ಬೆಳಗ್ಗೆ ಎದ್ದು ರಿಯಾಕ್ಷನ್ ನೋಡಬೇಕು. ಮಲ್ಕಂಡೆ ನಾನು ಕರೆಕ್ಟಾಗಿ ಎರಡು ಮೂರು ದಿವಸ ಆಯ್ತು ಬತ್ತು, ಮೂರು ನಾಲ್ಕು ದಿವಸ ಆಯ್ತು ಬತ್ತು. ಗೋವಾದಲ್ಲೂ ಕರೆಕ್ಟಾಗಿ ನಿದ್ದೆ ಮಾಡ್ತಿರ್ಲಿಲ್ಲ, ಆ ಟ್ರೈನಲ್ಲೂ ಕರೆಕ್ಟಾಗಿ ನಿದ್ದೆ ಮಾಡ್ತಿರ್ಲಿಲ್ಲ.
Two thousand years later.
ನೋಡ್ತೀನಿ ಎದಳು ಹೆಂಗಿದೆ. ಒಂದು ವಾರದಿಂದ ಬಿಟ್ಬಿಟ್ಟು ಹೆಂಗಿದ್ದ ನಮ್ ನಮ್ ದೇವಿ ನೀನು? ಆ ಆ ಈಗ ನಿನ್ ಕಾಲ್ ಕಟ್ಕೊಂಡು ಇಳಿಸ್ ಇರ್ಸ್ಕನ ನಿನ್ನ ಚಿಕ್ಕ ಮಗು ಹೊಡೆದ್ಬಿಟ್ಟು ಇವ್ರು ಹೋಗ್ಬೇಡ ಇರು ಅಂತ ಇರ್ಸ್ಕೊಳಕ
ನೀನು ಹಂಗಿದ್ದೆ ಒಂದು ವಾರದಿಂದ ಬರೀ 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 ಗೋವಾಕ್ಕೆ ಅಷ್ಟೊಂದು ಪ್ರೀತಿ ಇದ್ದವಳು.
ಕರ್ಕೋಗ ಪ್ರೀತಿ ಇದ್ದವನು ನನ್ನೇನ್ ಬಾ ಅಂದೇಳೆ.
ಆರ್ತಿ ಶಶಿಕಲಾ
ಮೊಕ ಏನು ಹಿಂಗಾಗದಲ್ಲ, ಕಣ್ಣು ಎಲ್ಲ.
ಹೆಂಗಾಗಿದ್ದು?
ಅಯ್ಯೋ
ಮೂರ್ನಾಲ್ಕು ದಿವಸದಿಂದ ಕರೆಕ್ಟೇ
ಮಾಡಿ ಮಾಡಿ ಇಕ್ತಿದೆ, ಉಣ್ಕೊ ಉಣ್ಕೊ ಚಂದಾಗಿರ್ತಿದೆ. ಹೋಟ್ಲು ಊಟ ತಿನ್ಕೊಂಡು.
ಮೂರ್ನಾಲ್ಕು ದಿವಸ ಮೂರ್ನಾಲ್ಕು ದಿವಸದಿಂದ ಕರೆಕ್ಟಾಗಿ ನಿದ್ದೆ ಮಾಡಿಲ್ಲ.
ಏಳು ಮೇಕ ಸ್ನಾನ ಮಾಡಿ ಹೇಳು ಫಸ್ಟು ಎದ್ದು.
ಮಿಸ್ ಮಾಡ್ಕೊತಿದ್ದೆ ನಾನು.
ಮಿಸ್ ಮಾಡ್ಕತಿದ್ದಿ.
ಅಳ್ ಕೇಳ್ತಿರೋ ತಾನೆ?
ಹತ್ರ ಬೇರೆ ಏಡಾಯ್ತಿತ್ತು ಅಲ್ಲಿ.
ಅಳ್ತಿದ್ದೇನು ಹಂಗಾರೆ? ಅಪ್ಪ ಅಳ್ತಿತ್ತಾ? ಐದೈದು ನಿಮಿಷಕ್ಕೂ ಫೋನ್ ಮಾಡೋದನ.
ನಿಮ್ಮ ಅಪ್ಪ ಒಸಿಯಲ್ಲ, ಒಂದ್ ದಿನಕ್ಕೆ ಹತ್ತು ಮೈ ಹೇಳ್ತಿದ್ದು ನಿಮ್ಮ ಅಪ್ಪ ನನ್ನ.
ಅಯ್ಯೋ, ನಂಗೆ ಐದೈದು ನಿಮಿಷಕ್ಕೂ ಫೋನ್ ಮಾಡೋದು ಅನ್ಕೋ. ಎಲ್ಲಿದ್ಯಪ್ಪ, ಬಸ್ ಹತ್ತಿಯಪ್ಪ, ಟ್ರೈನ್ ಹತ್ತಿಯಪ್ಪ, ಲೋ ಅಷ್ಟು ದೂರ ಬೇಕಾ ಬರೋಕ್ಕೆ?
ಹ್ಮ್ ಹ್ಮ್
ಐದೈದು ನಿಮಿಷಕ್ಕೂ ಫೋನ್ ಮಾಡೋದು.
ಪ್ರೀತಿ ಮಗನ ಮೇಲೆ.
ನಿನ್ನ ಜೊತೆಗೆ ಏನಂತಿತ್ತು?
ಅಲ್ಲವನೇ ಇಲ್ಲವನೇ ಸರತು ಅನ್ಕ ಹೇಳ್ತಿತ್ತು ಬಂದು. ಯಾವತ್ತೂ ಹೋಗ್ಬಿಡಕಣ್ ಸರತು ಈ ಥರ ಹಿಂಗ. ಎಂಟು ದಿನ ಅದು ಹೆಂಗಿದ್ದ ಸರತು ಮನೆ ಬಿಟ್ಟಿ ನೀನು?
ಹ್ಞೂ
ಆ
ಇರೋಕ್ಕಾಗ್ಲಿಲ್ಲ, ಅದಕ್ಕೆ ಬಂದ್ಬಿಟ್ಟಿದ್ದು ನೈಟ್ ಟೈಮ್ ನೈಟು.
ಎಂಟು ದಿನ ಬಿಟ್ಬಿಟ್ಟು ಹೋಗಿದೆ ಎಲ್ಲ ಮನೆ ಮಠ ಅವ್ವ ಅಪ್ಪ ಅವ್ರೇನ ಜ್ಞಾನ ಬರ್ನಿಲ್ಲ ನಿನ್ಗ?
ನೆಕ್ಸ್ಟ್ ಟೈಮ್ ಒಂದು ಕಾರ್ ತಗೊಬಿಡ್ತೀನಿ.
ಏ ತಕತಿದೆ.
ಹಾಂ, ಈ ಎಲ್ಲ ಟ್ರಿಪ್ ಹೋದರೂ ಫ್ಯಾಮಿಲಿ ಫ್ಯಾಮಿಲಿ ತುಂಬ್ಕೊಂಡು ಹೋಗಮ್ಮ, ಆಯ್ತಾ ಶಶಿಕಲಾ?
ಎಂಟು ದಿನ ಇದ್ಯಲ್ಲ, ಹೆಂಗಿದ್ದ ನೀನು ಹೇಳು ಮಂತ.
ನಾನು ಮಿಸ್ ಮಾಡ್ಕೋತಿದ್ದೆ ಶಶಿಕಲಾ.
ಹೋಗಿ ಬಂದು ಹೋಗಿ ಬಂದು ನಿನ್ನೆ ಇದಾಗದು.
ಹ್ಞೂ ನನಗೂ ಅಷ್ಟೇ.
ಎಲ್ಲೋ ಕೂಗ್ತವನಲ್ಲ ಸರತು, ಆ ಕೂಗ್ಬಿಟ್ಟು ಕೂಗ್ಬಿಟ್ಟು ಬರೋದು ಹಿಂದ್ಗಡೆ ಶಶಿಕಲಾ ಅನ್ಕ ಬರೋದು.
ಹ್ಞೂ
ಎಲ್ಲಿ ಇಲ್ಲಿ ಅವನಲ್ಲ ಅನ್ನಂಗೆ ಆಗೋದು. ಒಂದೊಂದ್ಸರಿ ಅಡ್ಗೆ ಮಾಡ್ತಾ ಇದ್ರೆ ಅಡ್ಗೆ ಮನೇಲಿ ಇದ್ರೆ.
ಹಾಂ
ಬಾಯಿ ಎದ್ದು ಆ ವಿಡಿಯೋ ಹಾಕಿದ್ರೆ ಟಿ ವಿಲಿ ನೀನೇ ಬಂದೇನೋ ಅನ್ಕ ಈಚ್ ಕೊಡ್ಬಂದಿನಿ ಎಷ್ಟೋ ದಿನ.
ಹ್ಞೂ
ಬಾ ಸರತು ಎದ್ದು.
ಸರಿ, ಬರ್ತೀನಿ ನೋಡಿ ಅಮ್ಮ, ಆಯ್ತು.
ಈಗ ನಿನ್ಗೆ ಹೇಳ್ಗಿಡ್ಬೇಡ ನೀನು, ಬಾ ಅಂದೇಟ್ಲೆ ಎದ್ದು ಬಾ ಸರತು ಅಷ್ಟೇ ನನ್ಗ.
ಒಂದು ಅರ್ಧ ಗಂಟೆ ಮನೆ ಕತ್ತೀರ.
ಅರ್ಧ ಹತ್ತು ಅರ್ಧ ಗಂಟೆಲಿ ಹತ್ತು ನಿಮಿಷನೂ ಟೈಮ್ ಕೊಡಲ್ಲ ಕಣ್, ಬಾ ಎದ್ದು.
ಮೂರು ನೈಟು ಮಲಗಿಲ್ಲ ಗೊತ್ತಾ?
ಎದ್ದು ಬಲೆ, ಸ್ನಾನ ಮಾಡ್ಬಲ್ಲ, ಸ್ನಾನ ಮಾಡಿದ್ರೆ ಸರಿ ಆಯ್ತು ಮನೆ ಕಳವ ನಾಷ್ಟ ಮಾಡ್ಕೊಂಡು.
ಸರಿ ಆಯ್ತು, ಬಂದೆ ನೋಡಿ.
ಎದ್ದು ಬಾ ಸರತು, ನಂಗೆ ಸುಮ್ಮನೆ ಬಾ, ಬಟ್ಟೆಗಳನ್ನ ತಕೊಂಡೋಗಿ ಆಚೆ ಹಾಕ್ಬಿಡ್ ಬಾ ಬಾ.
ಅಮ್ಮ ಮನಿ ಕಳತ್ತೆ ಯಪ್ಪ.
ಸರಿ ನಾಷ್ಟ ಮಾಡ್ಬಿಟ್ಟು ಮನೆ ಕಳ.
ಗೈಸ್, ನಾ ತಿರ್ಗಾ ಗೋವಾಗೆ ಹೋಯ್ತೀನಿ, ನಮ್ಮ ಅಮ್ಮ ನಿದ್ದೆ ಮಾಡಕ್.
ಹಾ
ತಿರ್ಗಾ ಗೋವಾಗೆ ಹೋಯ್ತೀನಿ ನಾನು.
ಹಾ.
ಅಯ್ಯೋ, ಹೀರೋಯಿನ್ ಥರ ಇದೆಯಾ ಕಣೀರು, ಹುಚ್ಚಿ ಹೆಂಗೆ ಹಾಕಿದ್ಯಾ? ನಾನು ನಿನ್ನೆ ನೈಟ್ ಅಲ್ಲಿ ಎರಡು ಗಂಟೆಗೆ ಬಂದಿದ್ದು.
ಸಜ್ಜು
ಹಾಸನ್ ಕೊಂಡೋಗೋನು ನಂಗೆ.
ಅದು ಏನ್ ಮಾಡಕ್ ಹೋಗಿದನು?
ಅದೇನು ಮಾಡಕ್ ಹೋಗಿದ್ದನ. ದೊಡ್ಡಪ್ಪ ಇಲ್ಲಿಯಾ?
ಹಾಸನದಲ್ಲಿ ನನ್ರಿದಾರ ಅವನ್ಗ.
ಗೊತ್ತಿಲ್ಲ. ದೊಡ್ಡಪ್ಪ ಇಲ್ಲಿಯಾ?
ಈ ಹುಷಾರಿಲ್ದ್ರೆ ಮುಂಬಾರ ದೊಡ್ಡಪ್ಪ ಮೂರ್ ನಾಲ್ಕು ದಿನ ಆಯ್ತು.
ವಾ ಎಲ್ಲ ಏನಂತೆ ಆಸ್ಪತ್ರೆಗೆ?
ಹಾಸ್ಪಿಟ್ಲ್ ಕರ್ಕೋಗಿ ಕಾಲು ಸುಮ್ಮನೆ ಕರ್ಕೋಗಿ ಎಲ್ಲ ತೋರ್ಸ್ಕೊಬಂದು ಮನ್ಗಾರ.
ವಾ, ಯಾವತ್ತು ಕರ್ಕೊ ಹೋಗಿದೆ? ಗೈಸ್, ನಮ್ಮ ಹುಲಿಗೆ ಹುಷಾರಿಲ್ವಂತೆ. ನಾನು ಇವಾಗ ಟೈಮ್ ಮಧ್ಯಾಹ್ನ ಆಗ್ಬಿಟ್ಟದೆ ಗೈಸ್. ನಾನು ನಿನ್ನೆ ನೈಟು ಮಿಡ್ ನೈಟಲ್ಲಿ ಎರಡು ಗಂಟೆಗೇನೋ ಬಂದಿದ್ದು. ಮೂರು ದಿವಸದಿಂದ ಕರೆಕ್ಟಾಗಿ ನಿದ್ದೆನೇ ಮಾಡಿಲ್ಲ. ಜನರಲ್ ಬಂದಿದ್ದು ಟ್ರೈನಲ್ಲಿ. ಗುರು, ಅಯ್ಯೋ ನನ್ ಗುರು, ಹುಷಾರಿಲ್ವಂತಲ್ಲ ಗುರು ನಿಂಗೆ?
ನೀನು ಹೋದ್ರೆ ಹುಷಾರಲ್ಲ ಗುರು.
ನಮ್ ದೊಡ್ಡಪ್ಪ ನೋಡಿ ಗೈಸ್ ಬಾರಿಸ್ತಾ ಇದೆ. ಏನಾಯ್ತು ಗುರು?
ಕಾಪಡ ಹುಷಾರ ಗುರು, ನಡ ಒಂದು ತಡೆಯಾಕ
ಯಾಕ್ ಗುರು ಏನಾಯ್ತು ಗುರು ನಿಂಗೆ?
ನಡ ನಾವು ತಡೆಯಾಕ ಆಯ್ತಾ ಇಲ್ಲ ಗುರು.
ಹುಲಿ ಇದ್ದಂಗಿದ್ದೆ ಇಲಿ ಆದಂಗ ಆಗ್ಬಿಟ್ಟಲ್ಲ ಗುರು. ಅಯ್ಯಯ್ಯೋ,
ಹೋಗಿ ಹೋಗಿ ನರಿ ಆಗ್ಬಿಟ್ಟು ಗುರು,
ನರಿ ಹೆಂಗಾದ ಗುರು?
ತಡೆಯಕ್ಕೆ ಆಯ್ತಾ ಇಲ್ಲ ಗುರು ಒಂದು ವಾರದಿಂದ.
ನಡನವ ಗುರು ಅಷ್ಟೊಂದು?
ಹ್ಞೂ ಮಗ ಎಲ್ಲ ಎಲ್ಲ ಮಾಡಿಸ್ಕೊಂಬಂದೆ, ಆಯ್ತಾ ಇಲ್ಲ ಗುರು.
ಆಸ್ಪತ್ರೆಗೆ ಹೋಗಿದ್ಯಾ? ಬಾ ಗುರು, ಕರ್ಕೋಯ್ದ್ನೆ.
ಹಣ ಬರೇ ಸರಿ ಇಲ್ಲ ಗುರು.
ಥೂ, ಅಯ್ಯೋ ನನ್ ಚಿನ್ನು ಮರಿ, ಗೋವಾದಿಂದ ನಿಂಗೆ ಗುರು, ಗೋವಾದಿಂದ ನಿಂಗೆ ಟುಣ್ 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 ಎಲ್ಲ ತಂದಿದ್ದಲ್ಲ ಗುರು.
ಜನ ಎಲ್ಲ ಏನಂತಂದ್ರೆ ನನಗೆ ಬ್ರೋ ಗುರು.
ಎಣ್ಣೆ ನೋಡಿ ಹಂಗಿಲ್ವಾ ಗುರು ನೀನು? ಅಯ್ಯೋ ವಾ ಗುರು, ಮಿಸ್
ಹ್ಞೂ
ಮಿಸ್ ಆಯ್ತಾ ಗುರು? ನೀನ್ ಹಿಂಗ್ ಬೇಜಾರಲ್ಲಿದ್ರೆ ನಮ್ ಬೇಜಾರ್ ಗುರು. ಗೈಸ್ ನಿಮ್ಗೂ ಬೇಜಾರ್ ತಾನೆ ನಮ್ ದೊಡ್ಡಪ್ಪ ಹಿಂಗಿದ್ರೆ? ನಿನ್ ವಿಡಿಯೋ ನೋಡೋರೆಲ್ಲ ಬೇಜಾರ್ ಮಾಡ್ಕೊಬಿಡ್ತಾರೆ. ಎಲ್ಲಿ ಗುರು ಮಾತಾಡ್ ಗುರು ಸ್ವಲ್ಪ ಜೋರಾಗೆ. ಗುಲಿ ಬರ್ಬೇಕು ಟಕ್ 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 ಅಂತ ಎನರ್ಜಿ ಗುರು. ಹಿಂಗಾದ್ರೆ ನಮ್ ಬೇಜಾರ್ ಗುರು ನೀನು.
ಸರಿ, ಗಂಟು ಬೂಟ್ ಮುಂಬಿದ್ರೆ ನಂಗೆ ಸಂಜೆ ಹೂವು ಹೇಳ್ತಾಳಲ್ಲ.
ಯಾರನ್ನ ಅವನೇ ಉಳ್ಕೊಂಡ ಕಣಪ್ಪ ಅಲ್ಲೇ. ನಾನು ಇದು ಗೋವಾಗ್ ಹೋಗೋಕ್ಕಿಂತ ಮುಂಚೆ ಇದು ಅಲ್ಲಿತ್ತು, ಹೊಸ್ದಾಗಿ ಇಲ್ಲಿ ಹಾಕ್ಬಿಟ್ಟವ್ರೆ. ಅಟ್ಟಿಗೆ ಒಂದು ಕಳೆ ತಂದು ಕೊಟ್ಬಿಟ್ಟದೆ ಇದು. ಏನಮ್ಮ ಅಮ್ಮ ನಿನ್ ದಮ್ಮ ಅಂತೀನಿ ಯಪ್ಪ.
ಡ್ರಿಪ್ಪರ್ ಅಂತ ಒಂಚೂರು ಹೇಳ್ಕೊ. ಅವ್ನು ಬಂದಿಲ್ಲ ಪಿಕ್ಕಿ.
ನಿದ್ದೆ ಎಷ್ಟ್ ನಿದ್ದೆ ಮಾಡ್ತಿದ್ರು ಇನ್ನೂ ನಿದ್ದೆ ಮಾಡ್ಬೇಕು ಅನ್ಸ್ತಾನೆ ಅದೇ. ಮೂರ್ ದಿವಸದಿಂದ ಕಂಟಿನ್ಯೂಸ್ ಆಗಿ ನಿದ್ದೆ ಮಾಡ್ದಂತೆ. ಏನಪ್ಪ ಟೀ ಫಾರ್ ತುಟಿ ಅಲ್ಲ, ತೆಗ್ದು ಅದ್ರಲ್ಲೇ ಹೊಡೆದ್ ಬಿಡ್ತಲ್ಲ ಬೆರ್ಗ್ ಬೆರ್ಗಂಗೆ.
ಅಂದ್ರೆ ಸರಿಯಾಗಿ ಮುಗತ್ತ. ಎಷ್ಟು ಜನ ವಿಡಿಯೋ ನೋಡಿದ್ರು ತೆಗ್ದು ಎರಡು ಹೊಡ್ಬಿಡ್ತೀನಿ.
ಅಮ್ಮ ಯಾವನ ಸೈಕೋ.
ಏನಂದ್ಮೇಲೆ ಅವನು?
ವಿಡಿಯೋ ಅನ್ಕ ಬಂದದ ಹೊಡ್ಕಂದ್ರೆ ಕಪಡೆ ಸೇರ್ಸಿ ಹೋಯ್ತಾರೆ ಸೇರ್ತಾರೆ. ಹೊಡ್ಕಂದ್ರೆ ಕಪಡೆ ಸೇರ್ಸಿ ಹೋಯ್ತಾರೆ ಸೇರ್ತಾರೆ.
ಏ ಸರತ್, ನಿಂಗೆ ನಾಟಕ ಆಡಿದ
ಓ ನಿಜವಾಗ್ಲೂ ಹೊಡೆದ್ಬಿಟ್ಟ ಕಣಮ್ಮ, ದಡಿ ನನ್ ಮಗನೇ ಇದ.
ಬರೋ.
ಹುಸಿನ ಹೋಯ್ತಲ್ಲ ದಡಿದ್ರ ನನ್ ಮಗ. ಇಲ್ಲಿ ನೋಡು ರಕ್ತನೇ ಬತ್ತು.
ಹಾ.
ಮೂಳೆಗ್ ಬಿದ್ದದೆ ಕಣಮ್ಮ ಏಟು. ಗೈಸ್ ನಮ್ಮ ಹೊಲ, ಗಿಡ, ಮನೆ, ನಮ್ಮ ಹಳ್ಳಿ ಮರ, ನಮ್ಮ ಊರು, ಗಿಡಗಳು ಎಲ್ಲ ಮಿಸ್ ಮಾಡ್ಕೋತೀವಿ. ನಮ್ಮ ಜ್ಞಾನವಿನ್ ನೋಡ್ಬೇಕು ಅನ್ಸ್ತದೆ, ನೋಡಕ್ಕಾರ ಹೋಗ್ಬೇಕು ಒಂದ್ ದಿವಸ. ಗುಜರಾತಲ್ಲಿ ಚಪ್ಪಲಿ ಕದ್ಬಿಟ್ರು, ಹೊಸ ಚಪ್ಪಲಿ ತಗೊಂಡು. ವಾ ಹೊಸಿನೈತೆ ಎಲ್ಲ ದಡಿತಲ ದರಿ. ಗುರು ಗುರು ನಮ್ ಸಸಾಂಕನ್ ಕಿಡಿಕ ಹೊಡಿಬಾ ಗುರು, ಸಸಾಂಕನ್ ಕಿಡಿಕ ಹೊಡಿಬಾ ಗುರು.
ಅಯ್ಯೋ ಯಾವ ಕಡೆ ಆಯ್ತಾ ಬಿಡು.
ಗುರು ಹಿಡ್ಕೊಂಡಿರೋ ಪೈಪಲ್ಲಿ ಹೊಡ್ಬಿಟ್ಟ ಗುರು ನಂಗೆ ಇವತ್ತು.
ಹೊಡೆದು ಹೊಡಿತಾನ ಒಬ್ಬರು
ಗುರು ಹಿಂಗ್ ಹೆಂಗ್ ಗುರು ಇದು? ನಿನ್ ತಮ್ಮ ಹೊಡಿಸ್ಕೊಂಡ ಅಂತ ನಾವ್ ಹೊಡಿಸ್ಕೋಬೇಕಾ ಗುರು ಹಂಗೆ?
ವಾ ಕೆಲಸ ಮಾಡಿ ಹೊಡಿಸ್ಕೋಬೇಕು.
ಅಯ್ಯೋ ಗುರು ಹುಸಿನೈತಲ್ಲ ಗುರು, ನಂಗೂ ನಡು ಕೊಡ್ಬಿಟ್ಟ. ಇಲ್ಲಿ ನೋಡು, ಇಲ್ಲಿ ಗುರು, ಇಲ್ಲಿ ನೋಡಿ.
ಅಯ್ಯೋ ನಿಮ್ಮ ಅಪ್ಪ ಹೇಳೋಬಿಡು, ಹೇಳ
ಹಾ.
ಗುರು ಎಂತ ಗುರು ಬಾ ಇವಾಗ ನಮ್ಗೆ ಗೊತ್ತಿಲ್ಲ ಕಿಡಿಕ ಹೊಡಿಯಂ ಬಾ ಇಬ್ರು.
ತಿಮ್ಮಳ ಆಗಲ್ಲ.
ಏ ಬಾ ಗುರು, ನೀ ಹುಲಿ ಇದ್ದಂಗೆ ಇಬ್ರು ಕಿಡಿಕ ಹೊಡಿಯಂ ಬಾ.
ಆಗಲ್ಲ.
ಗುರು ಬಾ ಗುರು, ಕಿಡಿಕ ಹೊಡಿಯವ.
ಸುಮ್ಮ ಹೋಗಪ್ಪ, ಹುಷಾರಲ್ಲ.
ಇವಾಗ ಯಾಕೆ ಇಷ್ಟೊಂದು ಬೇಜಾರಾಗಿದೆ ನೀನು?
ಫುಲ್ ಟಂಗ್ ಹಿಂದ್ಗಡೆ ಆಯ್ತಾ ಇಲ್ಲ.
ಯಾರ್ ನೀನು? ಯಾರ್ ನೀನು?
ದರ್ಶನ್ಗೆ ರೌಡಿ.
ಹಾ ಹೋಗು. ಇವಾಗ ಪುಡಿ ರೋಡಿ ಆಗ್ಬಿಟ್ಟಿದ್ಯಾ ನೀನು. ದರ್ಶನ್ಗೆ ರೋಡಿ ಆಗೋದ್ ಬದಲು ನಮ್ ದೊಡ್ಡಪ್ಪಂಗೆ ನಡನವಂತೆ ಮೂರ್ನಾಲ್ಕು ದಿವಸದಿಂದ. ಬೇಡ ನೋಡ್ ನಮ್ಮ ಹತ್ರ. ಅಮ್ಮ ಹೇಳ್ಬಿಡು ಅವನ್ಗೆ, ನಮ್ಮ ಹತ್ರ ಬೇಡ ಇವೆಲ್ಲ ಅಂತ.
ಇದ್ದವ ಕೇಳಲ್ಲ
ಏ ಏನ್ ಮಾಡೋದು?
ಅವನು ಹೊಲ್ದಲ್ಲಿದ್ದಾನಂತೆ.
ನೋಡಲಿ, ಹೊಲ್ದಲ್ಲಿ ಗಂಟು ಬಂದು ಹೊಲ್ದಕ್ಕೆ ಹೋಗದ.
ಹ್ಮ್.
ನಾನು
ನೀನು ಬಿದ್ದಿದೆ.
ನಡ ಹೊಸಿ ನೈತಲ್ಲ ಕಣಮ್ಮ, ಇವ್ ನೋಡ್ದಿರೋದು ಇನ್ನೂ ನೈತದೆ.
ನೀನ್ ಎದಕ್ ಹೋಗಿದೆ ಏ ಪರ್ ತುಟಿ ಅನ್ಕದು?
ಎ ಫೋರ್ ಅಲ್ಲ, ಟಿ ಫೋರ್.
ಶರತ್ತು ನಿನ್ ಕ್ಯಾಣ ಅನ್ಕೊಂಡು ನಿಜಾಗ್ಲು.
ನಾನೇನು ಅಂದೇ ಇಲ್ಲ, ಮಮ್ಮಿನೇ ಹೇಳಿದ್ದು ಎ ಫೋರ್ ಅಂತ ಹೇಳಿದ್. ನಾನು ಟಿ ಫೋರ್ ಹೇಳಿದ್ರೆ ಮಮ್ಮಿ
ಎ ಫಾರ್ ಆಪಲ್ ಅಂತ ಅವ್ನ ಆಪಲ್ ಕೆನ್ನಿ ಹೆಂಗವಲ್ಲ ನೋಡ್, ಕೆನ್ನಿ ಹೆಂಗವ ಹಂಗೆ ಕೂತಿರು. ವಾಕಿಂಗ್ ಹೋಗಿಬಿಟ್ಟ ಇವತ್ತಿನಂಕ ನಡ್ಕೊಂಡು ಹೋಗಂಬುದೇ.
ನಮ್ಮಮ್ಮ ರೇಗಿಸ್ತಾರೆ.
ನಿಮ್ಮ ಅಪ್ಪನ್ಗೆ ಅದೇ ಏತ್ಲ ಬಂದ್ಬಿಟ್ಟದ.
ಏನಂತ?
ದಪ್ಪ ಆಗ್ಬಿಟ್ಟನ ಸಸಂಕು ವಾಕಿಂಗ್ ಕಳಿಸ್ಬೇಕು, ವಾಕಿಂಗ್ ಕಳಿಸ್ಬೇಕು.
ಜಿಮ್ಗಾರ ಕಳ್ಸವ?
ಹ್ಞೂ, ಯಾವ ಜಿಮ್ಮಿಗೆ ಕಳ್ಸಾಯಿ? ಜಿಮ್ಮಿಗೆ ಕಳ್ಸಿದ್ರೆ ಮಾಮೂಲಿ ಇದ್ರಂಗ ಐತಾರ ಎಲ್ಲ ನಡಿಯೋದೇ ಸರಿ. ಹ್ಞೂ, ಸರಿ. ಹೆಚ್ಚಿ ಕುಟ್ಲೆ.
ಜಿಮ್ ಕಳ್ಸೋರು ಯಾತ್ರಂಗಾದ್ರು.
ಸಣ್ಣ ಆಗಾರ ಆಯ್ತಾರ. ಆಮೇಲೆ ಇನ್ನು ಸಣ್ಣ ಆಗ್ಬಿಟ್ರೆ ದಪ್ಪ ಏನ್ ತಿಂದ್ರು ದಪ್ಪ ಆಗಲ್ಲ ಅಂತವ್ರು.
ಆ ನಮ್ಮ ಮಮ್ಮಿ ನಮ್ಮ ಮಮ್ಮಿ
ಪರ್ಕಲ್ ಲೈನಂಗ ಆಗೋಯ್ತಾರ.
ಜಿಮ್ಗೋದವರೆಲ್ಲ ಪರ್ಕಲ್ ನಾಯಿ ಹೆಂಗ ಅದಾರಂತೆ. ಎಂತ ಶಶಿಕಲಾ ಅಂದ್ರೆ ನೀನು.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.